ನೋಡೋಣ ಬನ್ನಿ, ಧಾರವಾಡ ಹೇಗಿದೆ. ನಾನೀಗ ಧಾರವಾಡಕ್ಕೆ ಬಂದಿದ್ದೀನಿ. ಧಾರವಾಡ ಅನ್ನೋದನ್ನ ವಿದ್ಯಾನಗರಿ ಅಂತ ಕರೀತಾರೆ. ವಿದ್ಯೆಗಾಗಿ, ಎಸ್ಪೆಷಲಿ ಗವರ್ನಮೆಂಟ್ ಜಾಬ್ಗಾಗಿ ಊರ ಊರಿನಿಂದ ಹುಡುಗರು ಹುಡುಗಿಯರು ಇಲ್ಲಿ ಓದ್ಲು ಬರ್ತಾರೆ. ಪೋಷಕರು ಏನು ತಿನ್ನದೆ ಮಕ್ಕಳ ಭವಿಷ್ಯದ ಕನಸು ಕಂಡು ಅವರನ್ನು ಇಲ್ಲಿ ಕಳಿಸ್ತಾರೆ. ಈಗ ನಾನು ಸಪ್ತಾಪುರದ ರಸ್ತೆಯಲ್ಲಿದ್ದೀನಿ. ವಿದ್ಯಾರ್ಥಿಗಳು ಹೇಗೆ ಓದ್ತಿದ್ದಾರೆ ನೋಡೋಣ ಬನ್ನಿ. ಈ ರಸ್ತೆಯಲ್ಲಿ 10 ಹೆಜ್ಜೆ ಹಾಕಿದ್ರೆ ಹುಡುಗ ಹುಡುಗಿಯರು ಹೆಗಲ ಮೇಲೆ ಕೈ ಹಾಕೊಂಡು ತಿರ್ಗಾಡ್ತಾ ಇರ್ತಾರೆ.
ಓದೋಕ್ ಬಂದಿದ್ರಾ, ಡೇಟ್ಗೆ ಬಂದಿದ್ರಾ ಅಂತ ಆಯ್ಕೆ ಮಾಡಕ್ಕಾಗೋಲ್ಲ. ಇಂತಹ ನೋಟಗಳನ್ನು ನೋಡಿ ಕೆಲವೊಮ್ಮೆ ನಕ್ಬಿಡ್ಬೇಕಾ ಅನ್ಸತ್ತೆ.
ಇಲ್ಲಿ ಪಾರ್ಕ್ ಅನ್ನೋ ಒಂದು ಜಾಗವಿದೆ. ನಾನೀಗ ಒಳಗ್ ನುಗ್ಗಿದೆ. ಇಲ್ಲಿ ಗಿಡದ ನೆರಳಲ್ಲಿ, ಗುಪ್ತ ಜಾಗಗಳಲ್ಲಿ ಲವರ್ಸ್ ಕೂತಿದ್ದಾರೆ. ಒಂದೊಂದ್ ಜೋಡಿ ಒಂದ್ ಡೈಲಾಗ್ ದೋರು, ನಮ್ ಲವ್ ಪ್ಯೂರ್, ನೀನಿಲ್ದೆ ನಾ ಸಾಯ್ತೀನಿ. ಹೀಗೆ ಲವ್ ಸ್ಟೋರಿಗಳ ಫಿಲ್ಮ್ ಇಲ್ಲೇ ಓಡ್ತಾ ಇದೆ. ಪ್ರೇಮಿಗಳಿಗೆ ಊರಲ್ಲಿ ತಿರ್ಗಾಡಕ್ ಕಷ್ಟ. ಅದಕ್ಕೆ ಓದ್ಲು ಅಂತ ತಂದೆ ತಾಯಿಗೆ ಮೋಸ ಮಾಡಿ ಧಾರವಾಡಕ್ ಬಂದು ತಮ್ಮ ಜೀವನ ಹಾಳ್ ಮಾಡ್ಕೋತಾರೆ. ಮನೇಲಿ ತಾಯಿ ತಂದೆ ಯೋಚಿಸ್ತಾ ಇದ್ದಾರೆ, ಮಕ್ಕಳು ಒಳ್ಳೆ ಮಾರ್ಕ್ಸ್ ತರ್ತಾರೆ ಅಷ್ಟೇ ಅಲ್ಲ, ನಮ್ಗೆ ಹೆಮ್ಮೆ ತರ್ತಾರೆ ಅಂತ. ಆದ್ರೆ ಇಲ್ಲಿ ನಡೆಯೋದು ಬೇರೆ ಸಿನಿಮಾ.
ಆದ್ರೆ ನಿಜವಾಗಿಯೂ ಓದ್ಲು ಬಂದಿರೋ ಹುಡುಗ ಹುಡುಗಿಯರು ಇದ್ದಾರೆ. ಬರೀ ಅವರನ್ನೇ ದೂಷಿಸುವುದು ತಪ್ಪಲ್ಲ. ಮರದಡಿಯಲ್ಲಿ ಒಬ್ಬ ಹುಡುಗ ಕುಳಿತಿದ್ದನ. ಒಂದು ಹಳೆಯ ಬ್ಯಾಗ್, ಒಂದು ಪೆನ್ನು, ಒಂದು ಪುಸ್ತಕ. ಇವನ ಕಣ್ಣಲ್ಲಿ ತೀವ್ರತೆ ಇತ್ತು. ಹಸಿವಿದ್ರೂ ಓದ್ಬೇಕು ಅನ್ನೋ ದೃಢತೆ ಇತ್ತು.
ಅಂತ ಹುಡುಗರೇ ನಿಜವಾದ ಧಾರವಾಡದ ಪ್ರತಿನಿಧಿಗಳು. ಹೌದು, ಎಲ್ಲೆಲ್ಲೂ ಡಿಸ್ಟ್ರಾಕ್ಷನ್ ಇದೆ, ಎಲ್ಲೆಲ್ಲೂ ಒತ್ತಡ ಇದೆ. ನೀವ್ ಯಾವ ಕನ್ಸಿಗಾಗಿ ಊರ್ ಬಿಟ್ಟೋ ಬಸ್ಸಲ್ಲಿ ನಿಂತ್ ಬಂದು PG ಹುಡ್ಕೋ ಶುರು ಮಾಡಿದ್ರು. ಒಂದು ಬಟ್ಟೆ, ಒಂದು ಬೆಡ್, ಬಿಸಿಯೂಟದ ಪ್ಲಾನ್ ಇವೆಲ್ಲದ್ರ ಜೊತೆಗೆ ನಿಮ್ಮ ಗುರಿಯೂ ಇರ್ಲಿ. ನಿಮ್ಮ ಕನ್ಸು ಮರೆಯದಿರೋಣ. ಇಲ್ದಿದ್ರೆ ನೀವು ಕೂಡ ಬೇರೆಯವ್ರ ಕಥೆಯ ಭಾಗವಾಗ್ಬಿಡ್ತೀರಿ. ಅಂತೆಗೆ ಇದು ನಾನ್ ನೋಡಿದ ಧಾರವಾಡ, ಕಲಿಯುವವರ ಧಾರವಾಡ, ತಿರುಗಾಡೋವರ ಧಾರವಾಡ, ಕನಸಿನ ಬೆಂಬಲವಿಲ್ಲದವರ ಧಾರವಾಡ.
ನಿಮ್ಗೆ ಪೊಲೀಸ್ ಮತ್ತು ಯಾವುದೇ ಜಾಬ್ಗೆ ಓದ್ಲು ಒಂದು ಒಳ್ಳೆ ವೆಬ್ಸೈಟ್ ಇದೆ, ಫ್ರೀ ಆಗಿದೆ. ಅಂಟ್ರ KA Testbook ಅಂತ ಓದ್ಕೊಳ್ಳಿ.
ಧನ್ಯವಾದಗಳು ಗೆಳೆಯರೇ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.